ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ಒಂದು ಸೂಪರಾಗಿರೋ ಚಟ್ನಿ ಮಾಡೋಣ. ಇದು ಎಲ್ಲರಿಗೂ ಇಷ್ಟ ಆಗುವಂಥ ಕಾಯಿ ಏನಂದರೆ ಮಾವಿನಕಾಯಿ. ಇದರಲ್ಲಿ ಚಟ್ನಿನ ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ ನಾನು, ನಿಮಗೆ ಹೇಗಂತ ನಾನು ಹೇಳ್ಕೊಡ್ತೀನಿ. ಇದಕ್ಕೆ ನಾನು ಮಾವಿನಕಾಯಿ ತೊಗೊಂಡು ಇಟ್ಕೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಆದರೂ ಆಯಿತು, ತೋತಾಪುರಿ ಆದರೂ ಆಯಿತು, ಯಾವುದೇ ಹಾಕಿದ್ರೂ ಸೇಮ್ ರುಚಿ ಕೊಡುತ್ತೆ ಇದು. ನೆಕ್ಸ್ಟು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೆಲ್ಲ, ಕರ್ಬೇವಿನ ಸೊಪ್ಪು, ಅಚ್ಚ ಖಾರದ ಪುಡಿ 2 ಚಮಚ ತೊಗೊಂಡಿದ್ದೀನಿ. ಇದು ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ಜೀರಿಗೆ ಅರ್ಧ ಸ್ಪೂನು, ಬೆಳ್ಳುಳ್ಳಿ ಒಂದು 7-8 ಎಸಳು, ಕಾಲು ಸ್ಪೂನು ಮೆಂತೆಕಾಳು, ಸ್ವಲ್ಪ ಇಂಗು, ಕಾಲು ಚಮಚ ಅರಿಶಿನ. ಮಾವಿನಕಾಯಿನ ಸಣ್ಣದಾಗೆ ಹೆಚ್ಕೊಳ್ಬೇಕು, ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಹಾಗೆ ಹೆಚ್ಕೊಂಡ್ರೆ ಸಾಕು. ಇವಾಗ ಒಂದು ಜಾರ್ ತೊಗೊಂಡಿದ್ದೀನಿ ನಾನು. ಜಾರಿಗೆ ಜೀರಿಗೆ ಅರ್ಧ ಸ್ಪೂನು, ಕಾಲು ಸ್ಪೂನು ಮೆಂತೆಕಾಳು, ಅಚ್ಕಾರದ ಪುಡಿ 2 ಸ್ಪೂನು. ಇದು ಖಾರ ಜಾಸ್ತಿ ಬೇಕು ಇದಕ್ಕೆ, ಮಾವಿನಕಾಯಿ ಹುಳಿ ಇರುತ್ತೆ. ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ, 1 ಸ್ಪೂನು ಉಪ್ಪು, 7-8 ಎಸಳು ಬೆಳ್ಳುಳ್ಳಿ. ಇಷ್ಟನ್ನು ಫಸ್ಟು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಇದು ಪೌಡರ್ ಆಗಿದೆ. ಮಾವಿನಕಾಯಿನೂ ಜೊತೆಲೇ ಹಾಕಿ ನಾವು ಗ್ರೈಂಡ್ ಮಾಡಿದ್ರೆ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ಇವಾಗ ನಾನು ಮಾವಿನಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಇವಾಗ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಮಾವಿನಕಾಯಿ ಹುಳಿ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನು ರುಬ್ಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಬಾರ್ದು, ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸ್ತಾ ಇರುತ್ತೆ. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚಟ್ನಿ ಚೆನ್ನಾಗಿ ಅನಿಸೋದಿಲ್ಲ ಅಷ್ಟು. ಅದು ಮಧ್ಯೆ ಮಧ್ಯದಲ್ಲಿ ಚೂರು ಚೂರು ಮಾವಿನಕಾಯಿ ಸಿಕ್ಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ಇದು ರೆಡಿ ಇದೆ ಅಲ್ವಾ, ಇದನ್ನು ಹೀಗೆ ತಿನ್ನೋದಕ್ಕಿಂತ ಇದನ್ನು ಒಗ್ಗರಣೆ ಮಾಡಿ ತಿಂದರೆ ತುಂಬ ರುಚಿ ಇರುತ್ತೆ. ಅದಕ್ಕೆ ನಾನೊಂದು ಬಾಣಲೆ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೋರು ನಡೆಯುತ್ತೆ, ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು 7-8 ಎಸಳು ಬೆಳ್ಳುಳ್ಳಿ ಜಜ್ಜಿರೋದು ಹಾಕಬೇಕು. ಒಂದು ಒಣ ಮೆಣಸಿನ ಮುರಿದು ಹಾಕಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಕೆಂಪಗೆ ಫ್ರೈ ಆಗಿದೆ ಇದು. ಇವಾಗ ಇದಕ್ಕೆ ನಾವು ರುಬ್ಬಿ ಇಟ್ಕೊಂಡಿದ್ದೀವಲ್ಲ ಮಾವಿನಕಾಯಿ ಚಟ್ನಿನ, ಅದನ್ನು ಹಾಕ್ಕೊಳ್ಬೇಕು. ನೋಡಿ, ನಾನೆಲ್ಲ ಹಾಕ್ಕೊಂಡು ಆಗಿದೆ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ ನಾನು. ಇದು ಎಣ್ಣೆಲಿ ಚೆನ್ನಾಗಿ ಬಾಡಿಸಿದ್ರೆ 2-3 ದಿನ ತನಕ ಈ ಚಟ್ನಿ ಏನೂ ಹಾಳಾಗೋದಿಲ್ಲ. ಅದೇ ರುಬ್ಕೊಳ್ಬೇಕಾದ್ರೆ ನೀರು ಮಾತ್ರ ಸೇರಿಸ್ಕೊಳ್ಬಾರ್ದು. ಇದಕ್ಕೆ ನೀರು ಸೇರಿಸ್ಕೊಂಡ್ರೆ ಅವತ್ತೇ ಖಾಲಿ ಮಾಡಬೇಕು, ಇಲ್ಲಾಂದರೆ ಹಾಳಾಗೋಗುತ್ತೆ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತಾ ಬರ್ತಾಯಿದೆ. ಇದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಎಣ್ಣೆನೂ ಕೂಡ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನೋಡಿ, ಮಾವಿನಕಾಯಿ ಚಟ್ನಿ ಬಾಂಡೆನ ಚೆನ್ನಾಗಿ ಬಿಟ್ಕೋತಾ ಬರ್ತಾಯಿದೆ, ತಳ ಅಂಟ್ತಾ ಇಲ್ಲ ಅಲ್ವಾ? ನೋಡಿ, ಇವಾಗ ರೆಡಿಯಾಗಿದೆ ಅಂತ. ಇದು ಬಿಸಿ ಬಿಸಿ ತಿನ್ನೋದಕ್ಕಿಂತ ತಣ್ಣಗಾದ್ಮೇಲೆ ತಿಂದರೆ ತುಂಬಾ ರುಚಿ ಇರುತ್ತೆ. ಇದು ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟ್ಲಿಗೆ ಇಟ್ಕೊಂಡ್ರೆ 2-3 ದಿನ ಕೆಡೋದಿಲ್ಲ ಇದು. ನೋಡಿ, ಇವಾಗ ರೆಡಿಯಾಗಿದೆ ಮಾವಿನಕಾಯಿ ಚಟ್ನಿ. ಇದು ಊಟದ ಜೊತೆ ನೆಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗೇ ಇರುತ್ತೆ ಇದು. ನಿಮಗೆ ಹೇಗನ್ನಿಸ್ತು ಈ ರೆಸಿಪಿ? ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ.